ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಕೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಶ್ವಂ ವಿಷ್ಣು ಸಹಸ್ರನಾಮದ ಮೊದಲ ನಾಮ ವಿಶ್ವಂ. ಈ ಹಿಂದೆ ಹೇಳಿದಂತೆ ವಿಷ್ಣು ಸಹಸ್ರನಾಮ ಸರ್ವ ವೇದಗಳ ಸಾರ. ಇಲ್ಲಿ ವಿ ಎಂದರೆ ಪಕ್ಷಿ ಎನ್ನುವ ಅರ್ಥ, ಶ್ವ ಎಂದರೆ ಚಲಿಸುವವನು ಎನ್ನುವ ಅರ್ಥವನ್ನು ಕೊಡುತ್ತದೆ. ಆದರೆ ವೇದಗಳ ಅಭಿಮಾನಿ ದೇವತೆಯಾದ ಗರುಡನನ್ನು ತನ್ನ ವಾಹನವಾಗಿರಿಸಿಕೊಂಡಿರುವ ಭಗವಂತ ವಿಶ್ವ. ಇದಲ್ಲದೆ ಇನ್ನೂ ಹತ್ತು ಹಲವು ಅರ್ಥಗಳನ್ನು ವಿಶ್ವ ಅನ್ನುವ ನಾಮದಲ್ಲಿ ನಾವು ನೋಡಬಹುದು. ಚತುರ್ಮುಖ ಬ್ರಹ್ಮನನ್ನು ವಿಶ್ವ ಎಂದು ಕರೆಯುತ್ತಾರೆ. ಸೃಷ್ಟಿಕರ್ತನಾದ ಬ್ರಹ್ಮನನ್ನು ತನ್ನ ನಾಭಿಯಲ್ಲಿ ಧರಿಸಿರುವವನು ಭಗವಂತ. ಆತನ ಮೂಲಕ ಈ ಸೃಷ್ಟಿಗೆ ಕಾರಣಕರ್ತನಾಗಿದ್ದಾನೆ. ಆದ್ದರಿಂದ ಆತ ವಿಶ್ವಂ. ಆಂಜನೇಯ ರೂಪಿ ಮುಖ್ಯ ಪ್ರಾಣನನ್ನು ಕೂಡ ವಿಶ್ವ ಎಂದು ಕರೆಯುತ್ತಾರೆ. ನಮ್ಮ ದೇಹಕ್ಕೆ ಚಲನೆಯನ್ನು ಕೊಡುವಂತಹ ಪ್ರಾಣಶಕ್ತಿಯಾದ ಮುಖ್ಯ ಪ್ರಾಣನಲ್ಲಿ ತುಂಬಿದ್ದು ನಮ್ಮ ದೇಹದಲ್ಲಿ ಬಿಂಬರೂಪದಲ್ಲಿ ಪ್ರವೇಶಿಸಿ ಅಂತರ್ಯಾಮಿಯಾಗಿ ದೇಹದ ಒಳಗು ಹೊರಗು ತುಂಬಿರುವ ಪರಿಪೂರ್ಣ ಜ್ಞಾನಾನಂದಮಯನಾದ ಭಗವಂತ ವಿಶ್ವಂ. ವಿಷ್ಣು. ಸಾಮಾನ್ಯವಾಗಿ ವಿಷ್ಣು ಅನ್ನುವ ನಾಮ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದು ಎಂದು ತಿಳಿಯುವವರೇ ಹೆಚ್ಚು. ವಿಷ್ಣು ಎಂದರೆ ಸರ್ವಶಬ್ದ ವಾಚ್ಯನಾದ ಸರ್ವಗತನಾದ ಭಗವಂತ ಎಂದರ್ಥ. ಇದು ಜಾತಿ ಧರ್ಮವನ್ನು ಮೀರಿ ಎಲ್ಲರೂ ಒಪ್ಪುವಂತಹ ಅರ್ಥ. ಈ ವಿಷ್ಣು ಎನ್ನುವ ಪದವನ್ನು ಬಿಡಿಸಿ ನೋಡಿದಾಗ ಅಂದರೆ ವಿಷಣು ಎಂದಾಗುತ್ತೆ. ವಿಷಣು ಎಂದರೆ ವಿಶಿಷ್ಟವಾದ ಜ್ಞಾನ ವಿ ಕೊಡುವವನು, ಒಳಗೇ ಇದ್ದು ಸಂಸಾರ ವಿಷಯನ್ನು ಪರಿಹರಿಸಿ ನಮ್ಮ ಕ್ರಿಯೆಯನ್ನು ನಿಯಂತ್ರಿಸುವ ಪರಿಪೂರ್ಣವಾದ ಶ ಪ್ರಾಣಶಕ್ತಿ, ಎಲ್ಲರನ್ನೂ ರಕ್ಷಿಸುವ ಬಲ ಇರುವ ಣ ಸರ್ವಶಕ್ತ ಭಗವಂತ ವಿಷ್ಣು. ವಷಟ್ಕಾರ. ಭಗವಂತನನ್ನು ವಷಟ್ಕಾರ ಎಂದು ಕರೆಯುತ್ತಾರೆ ಎನ್ನುವ ವಿಷಯ ಹೆಚ್ಚಿನವರಿಗೆ ತಿಳಿದಿಲ್ಲ. ಹಿಂದಿನ ಕಾಲದಲ್ಲಿ ವೈದಿಕ ಸಂಪ್ರದಾಯವಿರುವ ಪ್ರತಿಯೊಂದು ಮನೆಗಳಲ್ಲಿ ಅಗ್ನಿಹೋತ್ರ ಹೋಮ ಮಾಡುವುದು ನಿತ್ಯಕರ್ಮವಾಗಿತ್ತು. ಅಗ್ನಿಹೋತ್ರದಲ್ಲಿ ಭಗವಂತನಿಗೆ 5 ಮಂತ್ರಗಳಿಂದ ಒಂದು ಯಜ್ಞನಾಮಕ, ಯಜ್ಞಪುರುಷ, ಯಜ್ಞೇಶ್ವರ, ಯಜ್ಞಭಾವನ, ಯಜ್ಞಭೋಕ್ತ ಇವನ್ನ ಆಹುತಿಯನ್ನು ಕೊಡುತ್ತಿದ್ದರು. ಈ ಮಂತ್ರದಲ್ಲಿ ಬರುವ 5ನೇ ಹೆಸರು ಭಗವಂತನ ವಷಟ್ಕಾರ ಅನ್ನುವ ಹೆಸರು.
ಯಾಕೆ ಅವನು ವಷಟ್ಕಾರ? ತಾನು ಇಚ್ಛಿಸಿದಂತೆ ಜಗತ್ತನ್ನು ಸೃಷ್ಟಿ ಮಾಡಿ ಈ ಕೆಳಗೆ ಆರು ಮುಖದಲ್ಲಿ ಜಗತ್ತಿನಾದ್ಯಂತ ತುಂಬಿರುವವನು ವಷಟ್ಕಾರ. ಆ ಆರು ಮುಖಗಳು ಯಾವುವು? ಮೊದಲನೆಯದಾಗಿ ಜ್ಞಾನ, ಒಂದು ವಸ್ತುವನ್ನು ಸೃಷ್ಟಿ ಮಾಡುವ ಸರ್ವಜ್ಞ ಜ್ಞಾನಶಕ್ತಿ ಇರುವವನು. ಎರಡನೇ ಶಕ್ತಿ, ಅಂದರೆ ಕರ್ತೃತ್ವ ಶಕ್ತಿ ಉಳ್ಳವನು. ಮೂರನೆಯದಾಗಿ ಬಲ, ಅಂದರೆ ರಕ್ಷಣೆ ಮಾಡುವ ಧಾರಣ ಶಕ್ತಿ, ಅಂದರೆ ತಾಕತ್ತು ಇರುವವನು. ನಾಲ್ಕನೆಯದು ಐಶ್ವರ್ಯ, ಅಂದರೆ ಒಡೆತನ. ಐದನೆಯದು ವೀರ್ಯ, ಅಂದರೆ ಪರಾಕ್ರಮ, ದುಷ್ಟಶಕ್ತಿಯನ್ನು ಸಂಹಾರ ಮಾಡುವ ಶಕ್ತಿ ಉಳ್ಳವನು. ಆರನೆಯದು ತೇಜಸ್ಸು, ಅಂದರೆ ಜಗತ್ತನ್ನೇ ಬೆಳಗಿಸುವ ಬೆಳಕು. ಈ ಮೇಲೆ ಆರು ಗುಣಗಳಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣನಾದ ಪರಬ್ರಹ್ಮ ವಷಟ್ಕಾರ. ಭೂತ ಭವ್ಯ ಭವತ್ಪ್ರಭು. ಭಗವಂತ ಎಲ್ಲ ಕಾಲದಲ್ಲೂ ಈ ಲೋಕವನ್ನು ರಕ್ಷಿಸುತ್ತಿರುತ್ತಾನೆ. ಹಿಂದೆ ಅನಂತವಾಗಿ ಇದ್ದದ್ದು, ಮುಂದೆ ಬರುವ ಭವಿಷ್ಯತ್ ಕಾಲ ಹಾಗೂ ವರ್ತಮಾನ ಕಾಲದಲ್ಲಿ ಈ ಲೋಕವನ್ನು ರಕ್ಷಿಸುವವನು. ಈ ನಾಮವನ್ನು ನಾವು ಒಡೆದು ನೋಡಿದಾಗ, ಅಂದರೆ ಭೂತ, ಭವಿ, ಭವಂತಿ, ಪ್ರಭು ಎನ್ನುವ ನಾಲ್ಕು ಪದಗಳನ್ನು ನೋಡಬಹುದು. ಭೂತಿಯನ್ನು ಪಡೆದವರು ಭೂತಗಳು, ಅಂದರೆ ಮುಕ್ತಿಗೆ ಯೋಗ್ಯರಾದ ಸಾತ್ವಿಕರು. ಭವಿಗಳು ಎಂದರೆ ಸಂಸಾರಿಗಳು ಅಥವಾ ರಾಜಸರು. ಭವಂತಿ ಎಂದರೆ ಜೀವನದಲ್ಲಿ ಎತ್ತರಕ್ಕೆ ಏರದ ತಾಮಸರು. ಆದ್ದರಿಂದ ಭೂತ ಭವ್ಯ ಭವತ್ಪ್ರಭು ಎಂದರೆ ಸಾತ್ವಿಕರಿಗೂ ರಾಜಸರಿಗೂ ಹಾಗೂ ತಾಮಸರಿಗೂ ಪ್ರಭು ಎಂದು ಅರ್ಥ. ಈ ರೀತಿ ಹಿಂದೆ ಇದ್ದವನು, ಈಗಲೂ ಹಿಂದೆ ಇರುವವನು, ಮುಂದೆ ಎಂದೆಂದೂ ಎಲ್ಲರ ಪ್ರಭುವಾಗಿ ಸರ್ವ ಜೀವರಕ್ಷಕನಾಗಿರುವ ಭಗವಂತ ಭೂತ ಭವ್ಯ ಭವತ್ಪ್ರಭು. ಭೂತಕೃತ್. ಸಂಸ್ಕೃತದಲ್ಲಿ ಕೃತ್ ಅನ್ನುವ ಶಬ್ದಕ್ಕೆ ಎರಡು ಅರ್ಥ. ಒಂದು ಸೃಷ್ಟಿ, ಎರಡನೆಯದಾಗಿ ಸಂಹಾರ. ಅದೇ ರೀತಿ ಭೂತಗಳಿಗೂ ಎರಡು ವಿಧ. ಅಚೇತನ ಭೂತ ಅಂದರೆ ಪಂಚಭೂತಗಳು, ಬೆಂಕಿ, ನೀರು, ಗಾಳಿ, ಆಕಾಶ, ಮಣ್ಣು. ಎರಡನೆಯದು ಚೇತನ ಭೂತ ಅಂದರೆ ಪಂಚಭೂತಗಳಿಂದ ಆದ ಜೀವಗಳು. ಮೊದಲನೆಯದಾಗಿ ಭೂತಕೃತ್ ಅಂದರೆ ಸೃಷ್ಟಿ, ಅಂದರೆ ಪಂಚಭೂತಗಳ ಸೃಷ್ಟಿಕರ್ತ, ಪಂಚಭೂತಾತ್ಮಕವಾದ ಬ್ರಹ್ಮಾಂಡದ ಸೃಷ್ಟಿಕರ್ತ, ಬ್ರಹ್ಮಾಂಡದಲ್ಲಿ ಪಂಚಭೂತಗಳಿಂದಾದ ಪಿಂಡಾಂಡ ಸೃಷ್ಟಿ ಮಾಡಿದವ, ಪಿಂಡಾಂಡದಲ್ಲಿ ಜೀವರನ್ನೇ ಇರಿಸಿ ದೇಹ ಸೃಷ್ಟಿ ಮಾಡಿದವ ಮತ್ತು ಸಾಧನೆ ಮೂಲಕ ಜೀವರಿಗೆ ಮುಕ್ತಿಯನ್ನು ಕರುಣಿಸುವವ. ಭೂತಕೃತ್ ಅಂದರೆ ಸಂಹಾರ, ಅಂದರೆ ದೇಹನಾಶದ ಮೂಲಕ ಜೀವರನ್ನು ನಾಶ ಮಾಡುವವ, ಅಭಿವೃದ್ಧಿ ಹೊಂದದ ತಾಮಸ ಜೀವರನ್ನು ನಾಶ ಮಾಡುವವ, ಪಂಚಭೂತಾತ್ಮಕವಾದ ಶರೀರವನ್ನು ನಾಶ ಮಾಡುವವ, ಪಂಚಭೂತಾತ್ಮಕವಾದ ಬ್ರಹ್ಮಾಂಡ ನಾಶ ಮಾಡಿದವ, ಪ್ರಳಯ ಕಾಲದಲ್ಲಿ ಪಂಚಭೂತಗಳನ್ನೂ ನಾಶ ಮಾಡುವವ.
ಭೂತಭೃತ್ ಸೃಷ್ಟಿ ಸ್ಥಿತಿ ಲಯದಲ್ಲಿ ಪಂಚಭೂತಗಳ ಧಾರಣೆ ಮಾಡುವವ, ಪಂಚಭೂತಾತ್ಮಕವಾದ ಬ್ರಹ್ಮಾಂಡ ಧಾರಣೆ ಮಾಡುವವ, ಪಂಚಭೂತಗಳಿಂದಾದ ಪಿಂಡಾಂಡವನ್ನೂ ಧಾರಣೆ ಮಾಡುವವ, ಪಿಂಡಾಂಡದಲ್ಲಿರುವ ಜೀವವನ್ನು ಧಾರಣೆ ಮಾಡುವವ ಮತ್ತು ಮುಕ್ತಿಯನ್ನು ಪಡೆದ ಜೀವನವನ್ನೂ ಧಾರಣೆ ಮಾಡುವವ. ಭಾವ ಸೃಷ್ಟಿ ಸ್ಥಿತಿ ಲಯ, ಇದು ಭಗವಂತನ ಗುಣ. ಆತ ಸಚ್ಚಿದಾನಂದ. ಹುಟ್ಟು ಸಾವು ನೈಸರ್ಗಿಕ ಕ್ರಿಯೆ. ಸಾವು ಹುಟ್ಟಿನ ಮೂಲ, ಹುಟ್ಟು ಸಾವಿನ ಮೂಲ. ಭಗವಂತ ಎಂದೆಂದಿಗೂ ಶಾಶ್ವತವಾಗಿ ಇರುವವನು. ಭಾವ ಎಂದರೆ ಸಚ್ಚಿದಾನಂದ ಸ್ವರೂಪ. ಭೂತಾತ್ಮ ಪಂಚಭೂತಗಳಲ್ಲಿ ವ್ಯಾಪಿಸಿದವ, ಬ್ರಹ್ಮಾಂಡದಲ್ಲಿ ವ್ಯಾಪಿಸಿದವ, ಪಿಂಡಾಂಡದಲ್ಲಿ ತುಂಬಿರುವವ, ಎಲ್ಲ ಜೀವದಲ್ಲಿ ಅಂತರ್ಯಾಮಿಯಾಗಿ ತುಂಬಿರುವವ. ಭೂತಿ ಅಂದರೆ ಉನ್ನತಿಯನ್ನು ಹೊಂದಿದ ಜೀವಿಗಳಿಗೆ ಮುಕ್ತಿಯನ್ನು ಕರುಣಿಸುವ ಭಗವಂತ ಭೂತಾತ್ಮ. ಭೂತಭಾವನಃ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣವಾದವ, ಜೀವಿಗಳಿಗೆ ಸುಖ ದುಃಖ ಕೊಡುವ ಮೂಲಭಾವನಃ. ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮ ಗತಿಃ ಅವ್ಯಃ ಪುರುಷಃ ಸಾಕ್ಷಿ ಕ್ಷೇತ್ರೋಜ್ಞಕ್ಷರ ಏವ ಚ. ಭೂತಾತ್ಮ ದ್ವೇಷಗಳ ತ್ರಿಗುಣಗಳ ಸ್ಪರ್ಶವಿಲ್ಲದ ಪವಿತ್ರ ಸ್ವರೂಪನಾದ ಭಗವಂತ ಭೂತಾತ್ಮ. ತ್ರಿಗುಣಗಳು ಅಂದರೆ ಯಾವುದು? ತ್ರಿಗುಣಗಳು ಅಂದರೆ ಪ್ರಕೃತಿಯ ಮೂರು ಗುಣಗಳು: ಸತ್ವ, ರಜಸ್ಸು ಮತ್ತು ತಮಸ್ಸು. ಸತ್ವ ಅಂದರೆ ಚಟುವಟಿಕೆ ಮತ್ತು ಜಡತ್ವದ ನಡುವಿನ ಸಮತೋಲನವಾಗಿದೆ. ಸತ್ವಸ್ಥಿತಿಯು ಅಂದರೆ ಸಂತೋಷ, ಶಾಂತತೆ, ಬಂಧುತ್ವ, ಧ್ಯಾನಸ್ಥ, ತೃಪ್ತಿ ಮತ್ತು ಕಾಳಜಿಯುಳ್ಳದ್ದಾಗಿದೆ. ಎರಡನೇ ರಜಸ್ಸು. ರಜಸ್ಸು ಎಂದರೆ ಅತಿಯಾಗಿ ಸಕ್ರಿಯವಾಗಿರುವ ಚಟುವಟಿಕೆಯ ಸ್ಥಿತಿ. ಗುಣಲಕ್ಷಣ ಚಂಚಲ, ಕಾರ್ಯಪ್ರವೃತ್ತ, ಸ್ವಾರ್ಥಪರ, ಸಾಧಕ, ಆಕ್ರಮಣಕಾರಿ ಚಡಪಡಿಕೆ, ಮಹತ್ವಾಕಾಂಕ್ಷೆ ಇರುವಂಥದ್ದು. ಇನ್ನು ತಮಸ್ಸು. ತಮಸ್ಸು ಎಂಬುದು ನಿಷ್ಕ್ರಿಯ ಸ್ಥಿತಿ. ಇದು ಅತ್ಯಂತ ಕೆಳಮಟ್ಟದ್ದಿದು. ಇದು ಭ್ರಮೆ, ಸೋಮಾರಿತನ, ಗೊಂದಲ, ಸಾಮ್ಯಶೀಲತೆ, ಮಂದ ಮತ್ತು ದುರಾಸೆ, ಅಜ್ಞಾನ, ಬಾಂಧವ್ಯಗಳನ್ನು ಒಳಗೊಂಡಿರುವಂಥದ್ದು. ಈ ದ್ವೇಷಗಳ ತ್ರಿಗುಣಗಳ ಸ್ಪರ್ಶವಿಲ್ಲದ ಪವಿತ್ರ ಸ್ವರೂಪನಾದ ಭಗವಂತ ಭೂತಾತ್ಮ. ಪರಮಾತ್ಮ. ಆತ್ಮ ಅಂದರೆ ದೇಹ ಅಲ್ಲ, ಭಾವನೆಗಳ ಗೂಡಾದ ಮನಸ್ಸು ಅದೂ ಅಲ್ಲ. ಯಾಕೆಂದರೆ ಮನಸ್ಸಿನಿಂದ ಯೋಚಿಸುವುದರಿಂದ ಮನಸ್ಸನ್ನು ನಿಯಂತ್ರಿಸುವವರು ಯಾರು? ಅದೇ ಜೀವ. ಆದರೆ ಈ ಜೀವವನ್ನು ನಿಯಂತ್ರಿಸುವ ಶಕ್ತಿ ಯಾವುದು? ಆತನೇ ಪರಮಾತ್ಮ. ಎಲ್ಲ ಆತ್ಮಗಳಿಗೂ ಪರಮವಾದ ಆತ್ಮ, ಬ್ರಹ್ಮಾದಿ ಸಕಲ ಚೇತನಗಳಿಗೂ ಹಿರಿಯನಾದ ಸ್ವಾಮಿ.
ಮುಕ್ತಾನಾಂ ಪರಮಾಗತಿ. ಚತುರ್ಮುಖನ ಆಯಸ್ಸು 100 ಕಲ್ಪ, ಮಾನವನ ಸಾಧನೆ 1 ಕಲ್ಪ. ಮುಕ್ತಿ ಸ್ಥಿತಿಯಲ್ಲಿ ಮಾನವನ ಜೊತೆಗೆ ಚತುರ್ಮುಖ ಬ್ರಹ್ಮರು ಮಾರ್ಗದರ್ಶಕರಾಗಿ ಇರುತ್ತಾರೆ. ಮುಕ್ತಾನಾಂ ಪರಮಾಗತಿ ಅಂದರೆ ಮುಕ್ತಿ ಪಡೆದವರಿಗೆ ಮುಕ್ತಿಯಲ್ಲೂ ಚತುರ್ಮುಖ ಬ್ರಹ್ಮನೊಂದಿಗೆ ಶ್ರೇಷ್ಠ ಮಾರ್ಗದರ್ಶನ ಮಾಡುವವನು ಹಾಗೂ ಚತುರ್ಮುಖ ಬ್ರಹ್ಮರಿಗೂ ಶ್ರೇಷ್ಠ ಮಾರ್ಗದರ್ಶನ ಮಾಡುವವನು ಮತ್ತು ಮುಕ್ತಿ ಪಡೆದ ಎಲ್ಲ ಆತ್ಮರಿಗೆ ತಾಯಿಯಾಗಿರುವ ಶ್ರೀತತ್ವ ಲಕ್ಷ್ಮಿಗೂ ಆಶ್ರಯದಾತನಾಗಿರುವನು. ಅವ್ಯಯ ಎಲ್ಲ ವಸ್ತುವಿನ ಒಳಗಿದ್ದು ಏಕರೂಪನಾಗಿ ಇರುವವನು. ಆನೆ ಮತ್ತು ಇರುವೆಯ ಒಳಗೆ ಇರುವ ಭಗವಂತ ಒಬ್ಬನೇ, ಬೇರೆ ಬೇರೆ ಅಲ್ಲ. ಇಲ್ಲಿ ವ್ಯಯ ಎಂದರೆ ಕಮ್ಮಿಯಾಗುವುದು, ಖರ್ಚು, ನಾಶ ಇತ್ಯಾದಿ. ಯಾವ ಕಾಲದಲ್ಲೂ ಕಡಿಮೆಯಾಗದೆ, ನಾಶವಾಗದೆ, ಅನಾದಿ ಅನಂತ ಕಾಲದಲ್ಲಿ ಏಕರೂಪವಾಗಿ ಇರುವ ಶಾಶ್ವತ ತತ್ವ ಅವ್ಯಯ ಪುರುಷ. ಇದು ತುಂಬ ಪ್ರಮುಖವಾದ ನಾಮ. ವೇದದ ಸಾರಭೂತವಾದ ಪುರುಷ ಸೂಕ್ತದಲ್ಲಿ ಬರುವಂತಹ ಸೂಕ್ತಗಳ ಪ್ರತಿಫಲದ ರೂಪವೇ ಭಗವಂತನ ಪುರುಷನಾಮಕವಾದ ರೂಪ. ಪುರು ಅಂದರೆ ಎಲ್ಲಕ್ಕಿಂತ ದೊಡ್ಡದು ಅಥವಾ ಅನಂತ. ಬ್ರಹ್ಮಾಂಡ ರಚನೆ ಆಗುವ ಮುಂಚೆ, ಬ್ರಹ್ಮಾಂಡ ಸೃಷ್ಟಿ ಆದ ಮೇಲೂ ಬ್ರಹ್ಮಾಂಡ ಮತ್ತು ಪಿಂಡಾಂಡದಲ್ಲಿ ಅನಂತವಾಗಿ ತುಂಬಿರುವವನು ಪುರುಷ. ಈ ಪುರುಷ ಅಂದರೆ ಪುರು ಮತ್ತು ಶಃ. ಇಲ್ಲಿ ಪುರು ಅಂದರೆ ಪೂರ್ಣತೆ ಹೊಂದಿದ ದೇಹ, ಶಃ ಅಂದರೆ ನೆಲೆಸಿರುವವನು. ಆದ್ದರಿಂದ ಪುರುಷ ಎಂದರೆ ಪುರದಲ್ಲಿ ಇದ್ದು ಅದರ ಒಡೆತನವನ್ನು ಹೊಂದಿರುವ ಹಾಗೂ ಇತರ ಎಲ್ಲ ಪುರದ ಒಡೆಯ, ಪುರದ ಒಳಗೆ ಪುರದ ಹೊರಗೆ ತುಂಬಿ ಅನಂತವಾಗಿರುವ ಪರಮ ಪುರುಷ. ಜ್ಞಾನ, ಶಕ್ತಿ, ಬಲ, ಐಶ್ವರ್ಯ, ವೀರ್ಯ ಮತ್ತು ತೇಜಸ್ಸು ಈ ಷಡ್ಗುಣಗಳಿಂದ ಪೂರ್ಣನಾಗಿ ಜಗತ್ತನ್ನು ನಿಯಂತ್ರಿಸುವವನೇ ಪುರುಷ. ಈ ಪುರುಷ, ಪುರುಷ ಎನ್ನುವ ಒಂದೊಂದು ಅಕ್ಷರಗಳಿಗೂ ವಿಶಿಷ್ಟ ಅರ್ಥ ಇದೆ. ಪು ಎಂದರೆ ಎಲ್ಲವನ್ನೂ ಪಾವನಗೊಳಿಸುವವನು, ರು ಅಂದರೆ ತಾನು ಒಳಗಿದ್ದು ಶತ್ರು, ಅಜ್ಞಾನ ಮತ್ತು ದುಃಖ ತಡೆದು ಜೀವನನ್ನು ಉದ್ಧಾರ ಮಾಡುವವನು, ಶಹ ಎಂದರೆ ಎಲ್ಲೆಡೆ ಮಲಗಿದವ. ಮಲಗಿದವ ಅಂದರೆ ನಿದ್ದೆ ಮಾಡುವವನಲ್ಲ, ಮಲಗಿದವ ಅಂದರೆ ಅನಾಯಾಸವಾಗಿ ಎಲ್ಲ ಕಾರ್ಯವನ್ನು ಮಾಡುವವ. ಈ ರೀತಿ ಭಗವಂತನ ಪುರುಷ ನಾಮ ಸುಮಾರು ಅರ್ಥಗಳನ್ನು ಕೊಡುತ್ತದೆ. ಸಾಕ್ಷಿ. ಸಾಕ್ಷಿ ಎಂದರೆ ಎಲ್ಲವನ್ನು ಕಣ್ಣಾರೆ ಕಾಣಬಲ್ಲವ ಎಂದರ್ಥ. ಭಗವಂತನ ಮುಂದೆ ನಾವು ಮುಚ್ಚಿಕೊಳ್ಳುವುದು ಏನೂ ಇಲ್ಲ. ಭಗವಂತನ ಮುಂದೆ ನಾವೆಲ್ಲ ಬೆತ್ತಲೆ. ಆತನ ಮುಂದೆ ಮುಚ್ಚಿಕೊಂಡು ಮಾಡುವ ಯಾವ ಕೆಲಸವೂ ಇಲ್ಲ.
ಭಗವಂತನ ಮುಂದೆ ನಾವು ಬೆತ್ತಲಾಗದೆ ಭಗವಂತ ನಮಗೆ ಎಂದೂ ಬಿಚ್ಚಿಕೊಳ್ಳುವುದಿಲ್ಲ. ಆದ್ದರಿಂದ ಭಗವಂತ ಎಲ್ಲವನ್ನೂ ಕಾಣಬಲ್ಲ ಸಾಕ್ಷಿ. ಇಲ್ಲಿ ಅಕ್ಷಿಗಳು ಎಂದರೆ ಇಂದ್ರಿಯವುಳ್ಳವರು, ಅಂದರೆ ನಾವು ನೀವು. ಅಕ್ಷಿಗಳ ಸಖನಾಗಿ ನಮ್ಮನ್ನು ಉದ್ಧಾರ ಮಾಡುವವನು ಸಾಕ್ಷಿ. ಕ್ಷೇತ್ರಜ್ಞ. ಕ್ಷೇತ್ರಜ್ಞ ಎಂದರೆ ಕ್ಷೇತ್ರವನ್ನು ತಿಳಿದವನು ಅಂದರ್ಥ. ಕ್ಷೇತ್ರ ಅಂದರೆ ನಾವು ನೀವು ವಾಸ ಮಾಡುವ ಜಾಗ. ನಾವು ವಾಸ ಮಾಡುವುದು ಚತುರ್ಮುಖನ ಕ್ಷೇತ್ರವಾದ ಈ ಬ್ರಹ್ಮಾಂಡದಲ್ಲಿ ಮತ್ತು ಜೀವದ ನೆಲೆಯಾದ ಶರೀರ ನಮ್ಮ ಕ್ಷೇತ್ರ. ಆದ್ದರಿಂದ ಕ್ಷೇತ್ರಜ್ಞ ಎಂದರೆ ಬ್ರಹ್ಮಾಂಡವನ್ನು, ಈ ಶರೀರವನ್ನು ಮತ್ತು ಪ್ರಪಂಚದ ರಹಸ್ಯವನ್ನು ಸಂಪೂರ್ಣ ತಿಳಿದವನು. ಅಕ್ಷರ. ಅಕ್ಷರ ಎಂದರೆ ನಾಶವಿಲ್ಲದ್ದು. ಲಿಪಿ ಅಕ್ಷರ ಅಲ್ಲ, ಅಂದರೆ ಬರವಣಿಗೆಯ ಅಕ್ಷರ ಅಲ್ಲ. ಲಿಪಿ ಅಂದರೆ ಬರವಣಿಗೆಯ ಅಕ್ಷರ ಕೇವಲ ಅಕ್ಷರ ಪ್ರತೀಕ. ಲಿಪಿ ನಾಶವಾಗಬಹುದು, ಅಂದರೆ ಬರವಣಿಗೆ ನಾಶವಾಗಬಹುದು, ಆದರೆ ಅಕ್ಷರಗಳಿಗೆ ನಾಶವಿಲ್ಲ. ನಮ್ಮಿಂದ ಹೊರಹೊಮ್ಮ ಎಲ್ಲ ನುಡಿ ಈ ಆಕಾಶದಲ್ಲಿ ಶಾಶ್ವತವಾಗಿ ದನಿಮುದ್ರಿತವಾಗಿರುತ್ತದೆ. ಈಗ ಇಷ್ಟಲ್ಲದೆ ಇನ್ನೂ ಅನೇಕ ಅರ್ಥಗಳನ್ನು ಅಕ್ಷರನಾಮದಲ್ಲಿ ಕಾಣಬಹುದು. ಯಾವುದು ಎಲ್ಲ ಕಡೆ ವ್ಯಾಪಿಸಿದೆಯೋ ಅದು ಅಕ್ಷರ. ಕ್ಷರ ಎಂದರೆ ನಾಶ, ನಾಶವಿಲ್ಲದ್ದು ಅಕ್ಷರ. ಶರಣ ಅಂದರೆ ಸುರಿಸುವವನು. ಯುಗ ಯುಗಾಂತರದಲ್ಲಿ ನಮ್ಮ ಮೇಲೆ ಕರುಣೆಯ ಮೇಲೆ ಮಳೆ ಸುರಿಸುವವನು ಅಕ್ಷರ. ಇನ್ನು ಅಕ್ಷ ಮತ್ತು ರ. ಇಲ್ಲಿ ಅಕ್ಷ ಅಂದರೆ ಇಂದ್ರಿಯ, ರ ಎಂದರೆ ರಮಣ ಅಥವಾ ರಮಿಸುವವನು. ಆದ್ದರಿಂದ ಅಕ್ಷರ ಎಂದರೆ ಆನಂದಮಯನಾಗಿ ಇಂದ್ರಿಯದಲ್ಲಿ ನೆಲೆಸಿರುವವನು ಅಂತ ಅರ್ಥ. ಇಲ್ಲಿ ಆ ಅಂದರೆ ಅಲ್ಲ ಅಥವಾ ಇಲ್ಲ, ಭಗವಂತ ಅಲ್ಲ, ಭಗವಂತ ಇಲ್ಲ ಅಂದರೆ ಭಗವಂತ ನಮಗೆ ಕಾಣದೆ ಯಾವುದೇ ವಸ್ತು ಅಲ್ಲ, ಅವನಲ್ಲಿ ದೋಷವೂ ಇಲ್ಲ. ಯೋಗ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರ ನಾರಸಿಂಹವಪುಃ ಶ್ರೀಮಾನ್ ಕೇಶವ ಪುರುಷೋತ್ತಮಃ. ಯೋಗ ಜೀವದ ಜೊತೆಗೆ ನಿರಂತರವಾಗಿ ಇರುವ ಆಪ್ತ ಬಂಧು, ನೆನೆದಾಗ ಮನದಲ್ಲಿ ಬಂದು ನೆಲೆಸುವವನು, ಭಕ್ತರು ಬಯಸಿದ್ದನ್ನು ಈಡೇರಿಸುವವನು ಎಂದರ್ಥ. ಯೋಗವಿದಾನ್ ನೇತ ಅಂದರೆ ಸರ್ವವೇದ ಮಂತ್ರಗಳನ್ನು ಬಲ್ಲವರ ನಾಯಕ, ಆಧ್ಯಾತ್ಮದ ಬಗೆಯನ್ನು ಜೀವನ ಯೋಗವನ್ನು ಬಲ್ಲ ಜ್ಞಾನಿಗಳ ನೇತಾರ ಯೋಗವಿದಾನ್ ನೇತ. ಪ್ರಧಾನ ಪುರುಷೇಶ್ವರ, ಪ್ರಧಾನ ಅಂದರೆ ಮುಖ್ಯ, ಅಂದರೆ ಶ್ರೀ ಅಂದರೆ ಲಕ್ಷ್ಮಿ, ಲಕ್ಷ್ಮಿಗೂ ಈಶ್ವರ, ಬ್ರಹ್ಮವಾಯುರಿಗೂ ಈಶ್ವರ.
ಅಂದರೆ ಪ್ರಧಾನ ಪುರುಷೇಶ್ವರ. ನಾರಸಿಂಹವಪುಹು, ನರ ಮತ್ತು ಸಿಂಹ ರೂಪದಲ್ಲಿ ಕಂಬದಿಂದ ಉದ್ಭವಿಸಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ಭಗವಂತನ ರೂಪ ಎನ್ನುವುದು ಮೇಲ್ನೋಟಕ್ಕೆ ಕಾಣುವ ಅರ್ಥ. ಆದರೆ ನಾರಸಿಂಹವಪು ಎನ್ನುವುದಕ್ಕೆ ವಿಶೇಷವಾದ ಇತರ ಅರ್ಥಗಳು ಇದೆ. ಈ ನಾಮವನ್ನು ಒಡೆದು ವಿಶ್ಲೇಷಿಸಿದರೆ ವಿಶಿಷ್ಟ ಅರ್ಥಗಳನ್ನು ಕಾಣುತ್ತದೆ. ಇಲ್ಲಿ ನಾರ ಎಂದರೆ ನರರಲ್ಲಿ ತುಂಬಿರುವ ಅಜ್ಞಾನ, ಸಿಂಹ ಎಂದರೆ ಸಿಮ್ಮತಿ ಅಥವಾ ನಿವಾರಿಸುವವನು, ವ ಎಂದರೆ ಜ್ಞಾನ, ಪುಹು ಅಂದರೆ ಕರುಣಿಸುವವನು. ಆದ್ದರಿಂದ ನಾರಸಿಂಹವಪುಹು ಎಂದರೆ ನರರಲ್ಲಿ ತುಂಬಿರುವ ಅಜ್ಞಾನವನ್ನು ಅಳಿಸಿ ಜ್ಞಾನದ ಬೀಜ ಬಿತ್ತುವವನು ಎಂದು ಅರ್ಥ. ಇಷ್ಟೇ ಅಲ್ಲದೆ ಇನ್ನೂ ಹೆಚ್ಚು ವಿಶ್ಲೇಷಣೆ ಮಾಡಿದಾಗ ನಾರ ಅಂದರೆ ನ ಅರ ಎಂದರೆ ದೋಷವಿಲ್ಲದವನು, ಸಿಂಹ ಎಂದರೆ ಭಯಂಕರವಾಗಿ ಸರ್ವದೋಷವನ್ನು ನಾಶ ಮಾಡುವವನು. ಆದ್ದರಿಂದ ನಾರಸಿಂಹವಪುಹು ಎಂದರೆ ಸರ್ವದೋಷವನ್ನು ಭಯಂಕರವಾಗಿ ನಾಶ ಮಾಡಿಯೂ ಕೂಡ ಯಾವುದೇ ದೋಷವಿಲ್ಲದಿರುವವನು. ಪ್ರಳಯ ಕಾಲದಲ್ಲಿ ನರವಂಶವನ್ನು ನಾಶ ಮಾಡಿ ಸೃಷ್ಟಿಕಾಲದಲ್ಲಿ ಪುನಃ ಬೀಜ ಬಿತ್ತಿ ಸೃಷ್ಟಿ ಮಾಡುವವನು. ಹೀಗೆ ಮನುಕುಲದ ಸೃಷ್ಟಿ ಸಂಹಾರಕ್ಕೆ ಕಾರಣನಾದ ಭಗವಂತ ನಾರಸಿಂಹವಪುಹು. ಶ್ರೀಮಾನ್, ಇಡೀ ವಿಶ್ವದ ಒಡೆತನ ಇರುವ ಭಗವಂತ ಶ್ರೀಮಂತ, ಆದ್ದರಿಂದ ಆತ ಶ್ರೀಮಾನ್. ಇಲ್ಲಿ ಶ್ರೀಹಿ ಎಂದರೆ ವೇದ ವಾಗ್ಮಯ, ಶ್ರೀಮಾನ್ ಎಂದರೆ ಸಮಸ್ತ ವೇದದಿಂದ ಪ್ರತಿಪಾದ್ಯನಾದವನು ಎಂದರ್ಥ. ಶ್ರೀ ಎಂದರೆ ಚಿತ್ ಪ್ರಕೃತಿ, ಲಕ್ಷ್ಮಿ, ಲಕ್ಷ್ಮೀಪತಿಯಾದ ಭಗವಂತ ಶ್ರೀಮಾನ್. ಇತರೆ ಉಪನಿಷತ್ತು ಹೇಳುವಂತೆ ಕಣ್ಣು ಒಂದು ಶ್ರೀ, ಮನಸ್ಸು ಒಂದು ಶ್ರೀ, ಕಿವಿ ಒಂದು ಶ್ರೀ, ಮಾತು ಒಂದು ಶ್ರೀ ಮತ್ತು ಉಸಿರು ಒಂದು ಶ್ರೀ. ಏಕೆಂದರೆ ಈ ಪಂಚೇಂದ್ರಿಯಗಳು ಶಿರಸ್ಸನ್ನು ಆಶ್ರಯಿಸಿಕೊಂಡಿರುವ ಇಂದ್ರಿಯಗಳು. ಮನುಷ್ಯ ಅರಿವಿನ ಸಂಪತ್ತನ್ನು ಗಳಿಸುವುದೇ ಕಣ್ಣು ಕಿವಿಯಿಂದ. ಕಣ್ಣು ಕಿವಿ ದೇಹದ ಸೂರ್ಯಚಂದ್ರರಿದ್ದಂತೆ. ಅಗ್ನಿ ಸ್ವರೂಪವಾಗಿರುವ ಬಾಯಿ ಅಂದರೆ ನಾವಾಡುವ ಮಾತು ಮನುಷ್ಯನಿಗೆ ಭಗವಂತ ಕೊಟ್ಟಿರುವ ಅಪೂರ್ವವಾದ ಸಂಪತ್ತು. ಮಾತು ಹೊರಡಬೇಕಿದ್ದರೆ ನೋಡಿದ್ದನ್ನು ಅನುಭವಿಸಲಿಕ್ಕೆ, ಕೇಳಿದ್ದನ್ನು ಗ್ರಹಿಸಲು ಅತ್ಯಂತ ಮುಖ್ಯವಾಗಿ ಮನಸ್ಸು ಬೇಕು. ಈ ಎಲ್ಲ ಇಂದ್ರಿಯಗಳನ್ನು ಚಾಲನೆ ನೀಡಲು ಪ್ರಾಣಶಕ್ತಿ ಬೇಕು. ಆದ್ದರಿಂದ ಈ ಪಂಚೇಂದ್ರಿಯಗಳು ಮನುಷ್ಯನಲ್ಲಿರುವ ಅತ್ಯಂತ ಶ್ರೀಮಂತ ಅಂಗ. ಈ ಪಂಚೇಂದ್ರಿಯಗಳನ್ನು ನಮಗೆ ದಯಪಾಲಿಸಿದ ಆ ಕರುಣೆಯೇ ಭಗವಂತ ಶ್ರೀಮಾನ್. ಕೇಶವ, ಕೇಶವ ಎಂದರೆ ಅತ್ಯಂತ ಸುಂದರವಾದ ಕೂದಲನ್ನು ಉಳ್ಳವನು. ಇದು ಭಗವಂತನ ಕೃಷ್ಣಾವತಾರದಲ್ಲಿ ಬಂದ ಹೆಸರು. ಅಂದರೆ ಕೃಷ್ಣಾವತಾರದಲ್ಲಿ ಕೃಷ್ಣ ತನ್ನ ಸುಂದರವಾದ ಗುಂಗುರು ಕೂದಲಿನ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸುತ್ತಿದ್ದ. ಗಂಡಸರು, ಹೆಂಗಸರು, ಗೋವುಗಳು ಎಲ್ಲರೂ ಕೃಷ್ಣನಿಂದ ಆಕರ್ಷಣೆಗೆ ಒಳಗಾಗಿದ್ದವರೇ. ಈ ರೀತಿ ಸುಂದರನಾದ ಭಗವಂತ ಕೇಶವ. ಈ ಕೃಷ್ಣಾವತಾರದಲ್ಲಿ ಕಂಸನ ದೂತನಾದ ಕೇಶಿ ಎಂಬ ರಾಕ್ಷಸನನ್ನು ಭಗವಂತನು ಕೊಂದ. ಆದ್ದರಿಂದ ಅವನನ್ನು ಕೇಶವ ಎನ್ನುತ್ತಾರೆ. ಕೃಷ್ಣನನ್ನು ಕೊಲ್ಲಲು ಕಂಸನು ಕೇಶಿಯನ್ನು ಕುದುರೆ ರೂಪದಲ್ಲಿ ಬೃಂದಾವನಕ್ಕೆ ಕಳಿಸಿಕೊಟ್ಟಿದ್ದ. ಆತನನ್ನು ಕೃಷ್ಣ ಸಂಹಾರ ಮಾಡಿದ್ದ. ಯಾರನ್ನ? ಕೇಶಿನ. ಆದ್ದರಿಂದ ಅವನಿಗೆ ಕೇಶವ ಎಂಬ ಹೆಸರು ಬಂತು. ಈ ನಾಮವನ್ನು ಕ ಈ ಶ ವ ಎಂದು ಸಹ ಬರೆದು ಅರ್ಥೈಸಬಹುದು. ಇಲ್ಲಿ ಕ ಎಂದರೆ ಸೃಷ್ಟಿಗೆ ಕಾರಣರಾಗಿರುವ ಚತುರ್ಮುಖ ಬ್ರಹ್ಮ, ಈಶಾ ಎಂದರೆ ಸಂಹಾರಕ್ಕೆ ಕಾರಣವಾಗಿರುವ ಶಂಕರ, ಕೇಶವ ಎಂದರೆ ಸೃಷ್ಟಿ ಸಂಹಾರಕ್ಕೆ ಕಾರಣವಾಗಿರುವ ಪರಾಶಕ್ತಿ. ಇನ್ನು ಕೇಶ ಎಂದರೆ ಸೂರ್ಯಮಂಡಲದಿಂದ ಭೂಮಿಗೆ ಹರಿದು ಬರುವ ಕಿರಣ. ಸೌರಮಂಡಲದಲ್ಲಿ ನಿಂತು ಸೌರಶಕ್ತಿಯಿಂದ ಈ ಜಗತ್ತನ್ನು ಬೆಳಗಿಸುವ ಗಾಯತ್ರಿ ಸ್ವರೂಪದ ಭಗವಂತ ಈ ಕೇಶವ. ಪುರುಷೋತ್ತಮ. ಪುರುಷೋತ್ತಮ ಎನ್ನುವ ಸಂಪೂರ್ಣ ಅರ್ಥವನ್ನು ಭಗವದ್ಗೀತೆಯಲ್ಲಿ ಕಾಣಬಹುದು. ದ್ವಾವಿಮೌ ಪುರುಷೌ ಲೋಕೆ ಕ್ಷರಸ್ವಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಉತ್ತಮಃ ಪುರುಷಸ್ತನ್ವಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ ಯಸ್ಮಾತ್ ಕ್ಷರಮತೀತೋ ಹಮಕ್ಷರಾದಪಿ ಚೋತ್ತಮಃ ಆತ್ಮೋಸ್ಮಿ ಲೋಕೆ ವೇದೆ ಚ ಪ್ರಥಿತಃ ಪುರುಷೋತ್ತಮಃ. ಅಂದರೆ ಲೋಕದಲ್ಲಿ ಎರಡು ಬಗೆಯ ಪುರುಷರಿರುತ್ತಾರೆ, ಕ್ಷರಪುರುಷ ಮತ್ತು ಅಕ್ಷರಪುರುಷ. ಬ್ರಹ್ಮಾದಿ ಸಮಸ್ತ ಜೀವರು ಕ್ಷರಪುರುಷರು. ಈ ಚರಾಚರದ ಕೂಟವನ್ನು ಕೂಡಿಸಿದ ಚಿತ್ ಪ್ರಕೃತಿಯೇ ಅಕ್ಷರಪುರುಷನೆನಿಸಿದ್ದಾಳೆ. ಈ ಎರಡಕ್ಕೂ ಮಿಗಿಲಾದವನು ಪುರುಷೋತ್ತಮ, ಅವನನ್ನೇ ಪರಮಾತ್ಮ ಅಂತ ನಾವು ಹೇಳೋದು. ಅಳಿವಿರದ ಈ ಪರಮೇಶ್ವರನೇ ಮೂರು ಲೋಕದೊಳಗಿದ್ದು ಸಲಹುತ್ತಾನೆ. ನಾನು ಕ್ಷರವನ್ನು ಮೀರಿ ನಿಂತವನು, ಅಕ್ಷರಕ್ಕಿಂತಲೂ ಹಿರಿಯನು, ಅದಕ್ಕೆಂದೇ ಲೋಕದಲ್ಲೂ ವೇದದಲ್ಲೂ ಪುರುಷೋತ್ತಮ ಎಂದು ಹೆಸರಾಗಿದ್ದೇನೆ. ಪುರುಷೋತ್ತಮ ಎನ್ನುವ ನಾಮವನ್ನು 3-4 ಬಗೆಯಿಂದ ಪ್ರಯೋಗ ಮಾಡುತ್ತಾರೆ. ಉತ್ತಮ ಪುರುಷ, ಮಹಾಪುರುಷ, ಪರಮಪುರುಷ ಮತ್ತು ಪುರುಷೋತ್ತಮ ಎಲ್ಲವೂ ಸುಮಾರಾಗಿ ಒಂದೇ ಅರ್ಥವನ್ನು ಕೊಡುತ್ತದೆ. ಉತ್ತಮ ಪುರುಷ ಎಂದರೆ ಪುರುಷರಲ್ಲಿ ಉತ್ತಮ, ಕ್ಷರಪುರುಷ ಎಂದರೆ ಕ್ಷರವಾದ ಪುರದಲ್ಲಿ ಇರುವ ಜೀವರು, ನಾಶವಾಗುವ 15 ಬೇಲಿಯಿಂದ ಬದ್ಧನಾದ ಶರೀರದಲ್ಲಿರುವ ಜೀವಕ್ಷರಪುರುಷ. ಈಗ ಜೀವರನ್ನು ಬಂಧಿಸಿರುವ 15 ಬೇಲಿಗಳನ್ನು ನೋಡೋಣ. ಶ್ರದ್ಧೆಯ ಬೇಲಿ, ಇದರಲ್ಲಿ ಎರಡು ವಿಧ. ಜೀವಸ್ವರೂಪವಾದ ಬೇಲಿ, ಕಿತ್ತೆಸೆಯಲು ಆಗದ ಬೇಲಿ, ಹಾಗೂ ಜೀವ ಸ್ವಭಾವದ ಬೇಲಿ, ಕಿತ್ತೆಸೆಯಬೇಕಾದ ಬೇಲಿ. ಅಂದರೆ ಮನೆತನ, ಕುಟುಂಬ, ಬೆಳೆದ ವಾತಾವರಣ ಪ್ರಭಾವದಿಂದ ಬಂದ ಶ್ರದ್ಧೆ, ಪರಿಸರ ಪ್ರಭಾವ, ಮನೆತನದ ಅನುವಂಶಿಕ ಪ್ರಭಾವದಿಂದ ಬಂದ ಶ್ರದ್ಧೆ ಇತ್ಯಾದಿಯನ್ನು ಮೀರಿ ನಿಂತು ನೋಡಿದಾಗ ಮಾತ್ರ ನಿಜವಾದ ಶ್ರದ್ಧೆ ಅಂದರೆ ಏನು ಎಂದು ಅರ್ಥವಾಗುತ್ತದೆ. ಪಂಚಭೂತಗಳ ಬೇಲಿ, ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ. ಇಂದ್ರಿಯಗಳ ಬೇಲಿ, ಕೆಟ್ಟದ್ದನ್ನು ಮಾಡುವ 5 ಜ್ಞಾನೇಂದ್ರಿಯಗಳು, ಕಿವಿ, ಮೂಗು, ಕಣ್ಣು, ನಾಲಗೆ ಮತ್ತು ಚರ್ಮ. ಮತ್ತು 5 ಕರ್ಮೇಂದ್ರಿಯಗಳು, ಕೈ, ಕಾಲು, ಮುಖ, ಉಪಸ್ಥ ಹಾಗೂ ಗುದ. ಅಂತಃಕರಣದ ಬೇಲಿ, ಕೆಟ್ಟದ್ದನ್ನು ಯೋಚಿಸುವ ಮನಸ್ಸು. ಅನ್ನದ ಬೇಲಿ ಅಂದರೆ ಆಹಾರ, ವೀರ್ಯದ ಬೇಲಿ ಅಂದರೆ ಶಕ್ತಿ. ತಪಃ, ಮಂತ್ರ, ಕರ್ಮ, ಆಗಾಗಬೇಕು ಈಗಾಗಬೇಕು ಅನ್ನುವ ಆಲೋಚನೆ. ತಪಃ ತನ್ನ ಕನಸನ್ನು ನನಸು ಮಾಡಲು ಆಡುವ ಮಾತುಗಾರಿಕೆ ಮಂತ್ರ ಮತ್ತು ಅದನ್ನು ಸಾಧಿಸಲು ಮಾಡುವ ಕರ್ಮ. ಲೋಕಗಳು, ಸ್ಥಿರ ಚರ ಸೊತ್ತುಗಳು, ನಾನು ಮಾಡಿದ್ದು ನನ್ನದು ಅನ್ನುವ ಸೊತ್ತುಗಳು. ಇನ್ನು ನಾಮದ ಬೇಲಿ ಅಂದರೆ ಕೀರ್ತಿ. ಈ ಮೇಲಿನ ನಾಶವಾಗತಕ್ಕಂತಹ 15 ಬೇಲಿಗಳ ಒಳಗೆ ಸಿಕ್ಕಿ ಹಾಕಿಕೊಂಡಿರುವುದೇ 16ನೇ ಜೀವ. ಜೀವಿಗೆ ಈ ಮೇಲಿನ ಬೇಲಿ ಎನ್ನುವ ಅಂಗಿ ಹಾಕಿ ಈ ಪ್ರಪಂಚಕ್ಕೆ ಶಿಕ್ಷಣಕ್ಕಾಗಿ ಕಳಿಸಿರುವ ಚಿತ್ ಪ್ರಕೃತಿ ಲಕ್ಷ್ಮಿ 17ನೇ ಅಕ್ಷರ ಪುರುಷಳು. ಈ ಮೇಲಿನ ಅಕ್ಷರ ಅಕ್ಷರಗಳಿಂತ ಅತೀತನಾದ 18ನೆಯ ಭಗವಂತ ಪುರುಷೋತ್ತಮ. ಮೇಲಿನ ಬೇಲಿಯಿಂದ ಜೀವಿಯನ್ನು ಬಿಡಿಸಿ ಮುಕ್ತಿಯನ್ನು ಕರುಣಿಸುವವನು ಪುರುಷೋತ್ತಮ. ಸರ್ವಃ ಶರ್ವಃ ಶಿವಃ ಸ್ಥಾಣುರ್ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತಾ ಪ್ರಭವ ಪ್ರಭುರೀಶ್ವರಃ. ಅಂದರೆ ಸರ್ವಃ, ಸರ್ವ ಅಂದರೆ ವಿಶ್ವಂ ಮತ್ತು ಸರ್ವ ಎರಡು ಸಮಾನಾರ್ಥಕ ನಾಮಗಳು. ಭಗವಂತ ಸರ್ವ ಅಂದರೆ ಸರ್ವಸಮರ್ಥ, ಸರ್ವಗತಃ ಹಾಗೂ ಸರ್ವಗುಣಪೂರ್ಣ. ಸರ್ವ ಅಂದರೆ ಎಲ್ಲ, ಎಲ್ಲವನ್ನು ತಿಳಿದವನು, ಎಲ್ಲೆಡೆ ತುಂಬಿರುವವನು, ಎಲ್ಲ ಕಾಲದಲ್ಲಿ ಇರುವವನು, ಎಲ್ಲದಕ್ಕೂ ಕಾರಣನಾದವನು ಮತ್ತು ಪರಿಪೂರ್ಣನಾದವನು.
ಇನ್ನು ಶರ್ವಃ. ಶರ್ವಃ ಎಂದರೆ ಶಿವನೊಳಗೆ ನೆಲೆಸಿ ಸಮಸ್ತ ಜಗತ್ತನ್ನು ಸಂಹಾರ ಮಾಡುವವನು. ದುರ್ಜನರಿಗೆ, ಪಾಪಿಗಳಿಗೆ ದುಃಖವನ್ನು ಕೊಡುವವನು ಶರ್ವ. ಶಿವ. ಶ ಎಂದರೆ ಸುಖ, ಶಿವ ಎಂದರೆ ಜ್ಞಾನಾನಂದ ಹಾಗೂ ಪರಮಮಂಗಳ ಸ್ವರೂಪ. ಸ್ಥಾಣು. ಸ್ಥಾಣು ಎಂದರೆ ಚಲಿಸದ, ಅಂದರೆ ನಿಂತಿರುವ ಎನ್ನುವ ಅರ್ಥ ಕೊಡ್ತದೆ. ಭಗವಂತ ಸರ್ವಗತ, ಆದ್ದರಿಂದ ಆತ ಸ್ಥಾಣು. ಆತ ಚಲಿಸದೇ ಮಲಗಿದ್ದರು ಎಲ್ಲ ಕಡೆ ತಲುಪಬಲ್ಲ. ಏಕೆಂದರೆ ಬಿಂಬರೂಪವಾಗಿ ಪ್ರತಿಯೊಂದರಲ್ಲೂ ಭಗವಂತ ಇದ್ದಾನೆ. ಆತ ಆಕಾಶಕ್ಕಿಂತ ದೊಡ್ಡವ, ಪರಮಾಣುಗಿಂತ ಚಿಕ್ಕವ. ಚಲಿಸದಂತೆ ಕಾಣುವ, ಚಲಿಸದೇ ಇರುವ ಭಗವಂತ ಸ್ಥಾಣು. ಭೂತಾದಿಹಿ. ಭೂತಾದಿ ಅಂದರೆ ಎಲ್ಲ ಭೂತಗಳ ಆದಿ, ಅಂದರೆ ಮೊದಲು. ಎಲ್ಲ ಜೀವಗಳ, ಎಲ್ಲ ಜಡಗಳ, ಎಲ್ಲ ಚರಾಚರಾತ್ಮಕವಾದ ಹಾಗೂ ಚೇತನಾಚೇತನಾತ್ಮಕವಾದ ಪ್ರಪಂಚಕ್ಕೆ ಆದಿ ಕಾರಣನಾದವನು ಭೂತಾದಿ. ಅಷ್ಟೇ ಅಲ್ಲ, ಈ ಎಲ್ಲ ಭೂತಗಳನ್ನು ತನ್ನಲ್ಲಿರಿಸಿಕೊಂಡು ಪಾಲನೆ ಮಾಡುವವನು, ಕೊನೆಗೆ ಸಂಹಾರ ಮಾಡುವವನು ಅವನೇ. ಆದ್ದರಿಂದ ಸಮಸ್ತ ಚರಚರಾತ್ಮಕವಾದ ಚೇತನಾಚೇತನಾತ್ಮಕವಾದ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಕ್ಕೆ ಕಾರಣನಾದವನು ಭೂತಾದಿ. ಇಷ್ಟೇ ಅಲ್ಲ, ಭೂತರು ಎಂದರೆ ಮುಕ್ತರೂ ಅಂತನೂ ಹೌದು. ಮುಕ್ತರಿಗೆ ಮುಕ್ತಿಯನ್ನು ಕರುಣಿಸುವವನೇ ಭೂತಾದಿ. ನಿಧಿರವ್ಯಯ. ನಿಧಿ ಪ್ಲಸ್ ಅವ್ಯಯ, ನಿಧಿರವ್ಯಯ. ನಿಧಿ ಅಂದರೆ ಕೊಪ್ಪರಿಗೆ, ಅಂದರೆ ಸಂಪತ್ತು, ಹೂತಿಟ್ಟಿರೋ ಸಂಪತ್ತು. ಭಗವಂತನ ಅರಿವೇ ಅತಿ ದೊಡ್ಡ ಕರಗದ ಅಥವಾ ಅಳಿಯದ ಸಂಪತ್ತು. ನಿಗೂಢವಾದ ಹೃದಯ ಗುಹೆಯೊಳಗೆ ಅಡಗಿರುವ ಹೃತ್ಕಮಲ ಮಧ್ಯವಾಸಿಯಾದ ನಿವಾಸಿಯಾದ ಭಗವಂತ ಅಪೂರ್ವ ಹಾಗೂ ಅಮೂಲ್ಯವಾದ ನಿಧಿ. ಅವನು ಅವಿ ಅಂದರೆ ಅವತಿ ಅಥವಾ ರಕ್ಷಕ. ಹೃದಯ ಗುಹೆಯಲ್ಲಿ ಅಡಗಿದ್ದು ನಮ್ಮ ನಿರಂತರ ರಕ್ಷಣೆ ಮಾಡುವವನು. ಆಯಃ ಅಂದರೆ ಎಲ್ಲ ಕಡೆ ಇರುವವನು, ನಮ್ಮ ಕ್ಷೇಮಕ್ಕೋಸ್ಕರ ನಮ್ಮ ರಕ್ಷಣೆಗೋಸ್ಕರ ನಮ್ಮಲ್ಲಿಯೇ ಅಡಗಿ ಕುಳಿತಿರುವ ಹಾಗೂ ಎಲ್ಲ ಕಡೆ ಇರುವ ಅಪೂರ್ವ ನಿಧಿ ನಿಧಿರವ್ಯಯ. ಸಂಭವ. ಸಂಭವ ಅಂದರೆ ಭಕ್ತರು ಕರೆದಾಗ ತಾನೇ ತಾನಾಗಿ ಸಂಭವಿಸುವವನು, ಅಂದರೆ ಭೂಮಿಗೆ ಇಳಿದು ಬರುವವನು, ಜಗತ್ತಿನ ಸೃಷ್ಟಿಗೆ ಕಾರಣನಾದವನು ಹಾಗೂ ಜಗತ್ತಿನ ಪಾಲನೆಗೋಸ್ಕರ ತಾನೇ ತಾನಾಗಿ ಅವತರಿಸುವವನು. ಸಮೀಚೀನ ಭವ, ಶ್ರೇಷ್ಠವಾದ ಉನ್ನತಿ ಅಥವಾ ಮುಕ್ತಿ ಯಾರಿಂದ ಸಿಗುತ್ತದೋ ಅವನು ಸಂಭವ.
ಭಾವನ, ಒಬ್ಬೊಬ್ಬರೊಳಗಿದ್ದು ಅವರ ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿಯಾದ ಭಗವಂತ ಭಾವನಃ. ಭಾವಂ ನಯತಿ ಅಂದರೆ ಭಾವನಃ ಅಂದರೆ ನಮಗೆ ಆನಂದವನ್ನು ಕೊಡುವವನು. ಭಾವಂ ಅಪನಯತಿ ಅಂದರೆ ಭಾವನಃ ಅಂದರೆ ನಾವು ಕೆಟ್ಟ ದಾರಿಯಲ್ಲಿ ನಡೆದಾಗ ನಮ್ಮನ್ನು ಸರಿದಾರಿಗೆ ತರಲು ನಮಗೆ ದುಃಖವನ್ನು ಕೊಡುವವನು. ಹೀಗೆ ನಮ್ಮ ಸುಖ ದುಃಖಕ್ಕೆ ಕಾರಣನಾದವನು ಭಾವನಃ. ಭರ್ತ, ಭರ್ತ ಅಂದರೆ ಎಲ್ಲವನ್ನೂ ಹೊತ್ತವನು, ಇಡೀ ವಿಶ್ವವನ್ನು ಧರಿಸಿದವನು, ವಿಶ್ವದ ಮೂಲಾಧಾರನಾದ ಭಗವಂತನೇ ಈ ಭರ್ತ. ಪ್ರಭವ, ಎಲ್ಲಕ್ಕಿಂತ ಪ್ರಕೃಷ್ಟನಾಗಿರುವ, ಎಲ್ಲಕ್ಕಿಂತ ವಿಶಿಷ್ಟನಾಗಿರುವ ಜ್ಞಾನ ಸ್ವರೂಪನಾದ ಭಗವಂತ ಯಾರು ಎಲ್ಲರಿಗಿಂತ ದೊಡ್ಡವನೋ, ಯಾರಿಂದ ಎಲ್ಲರೂ ಎತ್ತರಕ್ಕೆ ಏರಲು ಸಾಧ್ಯವೋ ಅವನೇ ಪ್ರಭವ. ಪ್ರಭು, ಭಗವಂತ ಸರ್ವಸಮರ್ಥ, ಆದ್ದರಿಂದ ಆತ ಎಲ್ಲರ ಪ್ರಭು. ಈಶ್ವರ, ಈಶರು ಎಂದರೆ ನಮ್ಮ ದೇಹ ಹಾಗೂ ಪ್ರಪಂಚಕ್ಕೆ ಸಂಬಂಧಪಟ್ಟ ಅಭಿಮಾನಿ ದೇವತೆಗಳು. ಉದಾಹರಣೆಗೆ ಹೇಳೋದಾದರೆ ಶನಿ ಪೃಥ್ವಿಯ ಅಭಿಮಾನಿ ದೇವತೆ, ಬುಧ ನೀರಿನ ಅಭಿಮಾನಿ ದೇವತೆ, ಗಣಪತಿ ಆಕಾಶದ ಅಭಿಮಾನಿ ದೇವತೆ, ಸೂರ್ಯ ಕಣ್ಣಿನ ಅಭಿಮಾನಿ ದೇವತೆ, ಚಂದ್ರ ಕಿವಿಯ ಅಭಿಮಾನಿ ದೇವತೆ, ವರುಣ ನಾಲಿಗೆಯ ಅಭಿಮಾನಿ ದೇವತೆ, ಅಗ್ನಿ ಮಾತಿನ ಅಭಿಮಾನಿ ದೇವತೆ, ಇಂದ್ರ ಕೈಯ ಅಭಿಮಾನಿ ದೇವತೆ, ಯಜ್ಞ ಕಾಲಿನ ಅಭಿಮಾನಿ ದೇವತೆ, ಅನಿರುದ್ಧ, ಬೃಹಸ್ಪತಿ, ವರುಣ, ಮಿತ್ರ, ಇಂದ್ರ, ಕಾಮ, ಗರುಡ, ಶೇಷ, ರುದ್ರ, ವಾಯು ಇವರೆಲ್ಲರೂ ಮನಸ್ಸಿನ ಅಭಿಮಾನಿ ದೇವತೆಗಳು. ಶ್ರದ್ಧೆಯ ದೇವತೆ ಸರಸ್ವತಿ. ಹೀಗೆ ಬೇರೆ ಬೇರೆ ದೇವತೆಗಳ ಸಮುದಾಯವಿದೆ. ಈ ದೇವತೆಗಳ ಸಮೂಹ ನಮ್ಮ ದೇಹದಲ್ಲಿರುವ 15 ಬೇಲಿಗಳನ್ನು ನಿಯಂತ್ರಿಸುವ ಈಶರು. ಈ ಎಲ್ಲ ದೇವತೆಗಳು ಅಖಂಡವಾದ ಭಗವಂತನ ನೀತಿಗೆ ಬದ್ಧರಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಎಲ್ಲ ಈಶರಿಗೂ ವರನಾದವ, ಶ್ರೇಷ್ಠನಾದವ, ಈ ದೇಹದಲ್ಲಿರುವ ಸರ್ವ ನಿಯಾಮಕವನಾದ ಭಗವಂತ ಈಶ್ವರ ಪ್ರಭುರೀಶ್ವರ.